ಈಗ ನಾನು ಮನೆಗೆ ಹೊರಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. Good morning, ಬಾಯ್. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಹಬ್ಬಕ್ಕೆ. helper anty ಬರ್ತಾರೆ, ಸೊ ನಾನು ಮೇಲ್ಮೇಲಿಂದೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಅವ್ರು ಬರ್ಬೋದು. ನಮ್ಮ ಮನೆ ಬಂತು. ಸುಸ್ತಾಯ್ತು ನನಗೆ. ಸೊ ನೋಡ್ತಾ ಇರ್ಬೋದು, ಇದೇ ನಮ್ಮ ಮನೆ. ಇವತ್ತು ಓಕೆ ಫ್ರೆಂಡ್ಸ್, ಇವತ್ತು ಮನೆ ಕ್ಲೀನ್ ಮಾಡಲಿಕ್ಕೆ ಆಲ್ರೆಡಿ ನಾನು ಮನೆಗೆ ಬಂದಾಯಿತು. ನೋಡ್ತಾ ಇರ್ಬೋದು, ಎಲ್ಲ ಲೈಟ್ ಹಾಕ್ಬಿಟ್ಟೆ ನಾನು ಬಂದೊಳಗೆ. ಸೊ ಈಗ ಜಸ್ಟ್ ಫೋಟೋಸ್ನೆಲ್ಲ ತೆಗೆದುಬಿಡ್ತೀನಿ. ತೆಗೆದು ನಾನು ಅದನ್ನು ನೀಟಾಗಿ, ಆ ಆಂಟಿ ಬರ್ತಾರೆ, helper anty ಬರ್ತಾರೆ, ಅವರು ಬರೋಕ್ಕಿಂತ ಮುಂಚೆ ನಾನು ಇದನ್ನು ಮೇಲ್ಮೇಲೆ ಸ್ವಲ್ಪ ಮಾಡ್ಕೊಂಬಿಟ್ರೆ ಈಸಿಯಾಗಿ ಬೇಗ ಮುಗಿಯುತ್ತೆ. ನಾನು ಮತ್ತೆ ನಮ್ಮ ನಾದಿನಿಯವ್ರ ಮನೆಗೆ ಹೋಗಬೇಕು, ಮಕ್ಕಳನ್ನೆಲ್ಲ ಅಲ್ಲೇ ಬಿಟ್ಟಿದ್ದೀವಿ, ನಮ್ಮ ಅತ್ತೆಯವ್ರು ನೋಡ್ಕೊತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕ್ಲೀನ್ ಮಾಡಿಬಿಡ್ತೀನಿ. ದೇವ್ರ ಕೋಣೆ, ಅಡುಗೆ ಮನೆ ಈಗ ಟಚ್ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಹಿಂದೆ ಮತ್ತು ರೂಮ್ಸು ಹಾಲ್ ಮಾಡ್ತೀನಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಮೇಲ್ಗಡೆ ಎಲ್ಲ ಇದೆ ಎಲ್ಲ, ಅದನ್ನೆಲ್ಲ ತೆಗಿಬೇಕು. ಇದೊಂಥರ ಸ್ಟೋರ್ ರೂಮ್ ಇದ್ದಂಗೆ ನಮಗೆ ಅಷ್ಟೇ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Poorna ragha Kannada vlogs. ಇವತ್ತು ಒಂದು deep cleaning ಮಾಡೋಣ ಅಂದ್ಕೊಂಡೆ ಮನೇನ. ಸೊ that ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನೀವು ನಮ್ಮ ನಾದಿನಿ ಮನೆಯಿಂದ ನನ್ನ ಮನೆಗೆ ಬಂದಿದ್ದಾಯಿತು. ಈಗೆಲ್ಲನೂ ಒಂದು ಕಡೆಯಿಂದ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ರಾಘು ಕೂಡ ಎಲ್ಲ ಔಟ್ ಆಫ್ ಸ್ಟೇಷನ್ಗೆ ಹೋಗಿದ್ದಾರೆ. ಸೊ ಮನೇಲಿ ಯಾರೂ ಇಲ್ದಾಗನೇ ಮಾಡೋದು ಉತ್ತಮ ಅಂತ ಹೇಳ್ಬೋದು. ಹಾಗಾಗಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಂಬ್ರು ಮಾಡ್ಕೊಂಡ್ಬಿಡ್ತೀನಿ. ಸೊ that ನೋಡ್ತಾ ಇರ್ಬೋದು, ಎಲ್ಲ ತೆಗ್ದಿದ್ದೀನಿ, ಜಸ್ಟ್ ಹಾಗೆ ಧೂಳೆಲ್ಲ ಹೊಡೆಯೋದು. ಆ್ಯಂಡ್ ಮೇಲ್ಗಡೆ ಒಂದು ತೆಗಿಬೇಕು ಫೋಟೋಸು. ಆ್ಯಂಡ್ ಇಲ್ಲಿ ಕೂಡ ಬೀರು ಮೇಲೆ ಇರೋದನ್ನೆಲ್ಲ ನಾನು ತೆಗಿತೀನಿ. ಡಸ್ಟ್ ಇದೆ ನೋಡಿ.
ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿ ಸಿಕ್ ಇದಿಷ್ಟು ಎಲ್ಲ ಕ್ಲೀನ್ ಮಾಡಿ ಮತ್ತೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾಕೆಂದರೆ ನಾನು ಒಬ್ಬಳೇ ಆಗಿರೋದ್ರಿಂದ ಅದನ್ನು ಮಾಡ್ಕೊಂಡು ಇದು ಮಾಡ್ಕೊಂಡು ತುಂಬಾ ಸುಸ್ತಾಗುತ್ತೆ ಮತ್ತು ಹೆವಿ ಕೂಡ ಅನಿಸುತ್ತೆ. ಹಾಗಾಗಿ ಅಲ್ಲಿ ಬೇರೆ ಮಕ್ಕಳಿದ್ದಾರಲ್ವ, ಸೊ ಬೇಗನೆ ಹೋಗಬೇಕು. ಜಸ್ಟ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. helper anty ಬಂದಮೇಲೆ ನಾನು ವಿಡಿಯೋ ಮಾಡ್ತೀನಿ, ಓಕೆನಾ? ಬಂದು ಸ್ವೀಟ್ ಅಂತೆ, ಸೊ ಬಾಕ್ಸ್ ಕೊಟ್ಟಿದ್ದಾನೆ. ಸೊ ನೋಡ್ತಾ ಇರ್ಬೋದು. ಓ ಮೈ ಗಾಡ್, ಇಷ್ಟೊಂದು ಕಳಿಸಿದ್ದಾರೆ. ಸೊ ಇದನ್ನು ನಾನು ತಿಂದು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸೊ ಫೈನಲಿ ರೆಡಿ ಆಗಿದೆ, ಎಲ್ಲ ಕ್ಲೀನ್ ಆಯಿತು. ಇದೊಂದು ಎಕ್ಸ್ಟ್ರಾ ಇತ್ತು, ಇಲ್ಲಿ ಇಟ್ಟಿದ್ದೀನಿ ಸದ್ಯಕ್ಕೆ. ಸೊ ನೋಡ್ತಾ ಇರ್ಬೋದು, ಇದು ಸ್ಲಿಪ್ಪರ್ ಸ್ಟ್ಯಾಂಡು. ಈ ರೂಮ್ ನೋಡಿದರೆ ಈ ರೀತಿ ಕಾಣುತ್ತೆ ನಿಮಗೆ. ಸೊ ಕಿಟಕಿ ಪ್ರತಿಯೊಂದನ್ನು ನೀಟಾಗಿ ಮಾಡಿದ್ದೀನಿ. ಇದು ಸೋಮತಿಂದ ಸ್ಟಡಿ ಬುಕ್ಸಿಂದ ಇಲ್ಲಿ ಇಟ್ಟಿದ್ದೀನಿ. ಜಸ್ಟ್ ಈ ರೀತಿ ಕಾಣುತ್ತೆ ಏನಾ. ಈಗ ಹಾಲ್ ಎಂಟ್ರೆನ್ಸಿಗೆ ಹ್ಞೂ ಈ ರೀತಿ ಕಾಣುತ್ತೆ.
ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ನಾ ತುಂಬ ಹೆವಿ ಟೈಮ್ ಬಂದು ಕರೆಕ್ಟಾಗಿ ಇದೆಲ್ಲ ಎತ್ತಿಟ್ಬಿಟ್ಟಿದ್ದೆ, ದಟ್ಟೆಲ್ಲ ತೆಗೆದು ಬಿಟ್ಟಿದ್ದೀನಿ. ಈಗ ಫುಲ್ಲು ನೋಡ್ತಾ ಇರ್ಬೋದು, ಬೆವರು ರೆಡ್ ಆಗಿಬಿಟ್ಟಿದೆ, ಫುಲ್ ಸುಸ್ತು. ಓಕೆನಾ? ಮೇಲ್ಗಡೆ ಮೇಲ್ಗಡೆ ಜಸ್ಟ್ ಇಷ್ಟು ಮಾತ್ರ ಇದೆ. ಬೆಳಗ್ಗೆಯಿಂದ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದೆ. ಹಾಗೆ ಕೊನೆ ನಾನೇನು ಟಚ್ ಕೂಡ ಮಾಡಿಲ್ಲ, ಜಸ್ಟ್ ಹಾಗೆ ಇದೆ. ಅದು ಬಂದು ಉಪ್ಪಿಟ್ಟು ಬಾಕ್ಸು ನೋಡ್ತಾ ಇರ್ಬೋದು, ಹಿಂಗೆ ಇದೆ. ಇಲ್ಲಿ ಮತ್ತೆ ಚೇಂಜ್ ಸ್ವಲ್ಪ ಎಲ್ಲ ನೀಟಾಗಿ ಕೆಳಗೆಲ್ಲ ತೊಳೆದಿದ್ದೀನಿ. ವಾಷಿಂಗ್ ಮಿಷಿನು ಎಲ್ಲ ಧೂಳೆಲ್ಲ ಹೊಡ್ಕೊಂಡು ರೆಡಿಯಾಗಿದೆ. ಗೇಟ್ ತೆಗಿಯೋಣ. ರಾಶಿ ಇದೆ ಎಲ್ಲ, ಬ್ಲ್ಯಾಂಕೆಟ್ಸು ಎಲ್ಲ ಇದ್ರೊಳಗಿದೆ. ನಾಳೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಸೊ that ಇವಾಗ ಹಾಕ್ಬೋದಿತ್ತು, ಬಟ್ ನಮ್ಮ ನಾದಿನಿಯವ್ರ ಮನೆ ಅಕ್ಕರ ಮನೆಗೆ ಹೋಗೋದ್ರಿಂದ ಈಗೇನು ನಾನು ಅದೇನು ಮುಟ್ಟಿಲ್ಲ. ಇಷ್ಟು ನಾನು ಕೊಡುವಂಥದ್ದು ಬಟ್ಟೆಗಳು, ಆಮೇಲೆ ಬೇಗ ಬೇಡವಾಗಿರೋಂಥ ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಇದೆ ಅಲ್ಲಿ ಕವರಲ್ಲಿ ಆಗಿರ್ಬೋದು, ಆಟ ಆಡೋದು ಎಲ್ಲ ಇಷ್ಟು ಬೇಡ ಅಂತ ಎತ್ತಿ ಕೊಟ್ಕೊಡೋಣ ಅಂತ ಇಟ್ಟಿದ್ದೀನಿ. ಏನೋ ಒಂಥರ ಸಮಾಧಾನ, ಯಾಕೆಂದರೆ ಬೆಳಗ್ಗೆ ಒಂದು ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೇನೋ, ಎಂಟು ಏಳುವರೆಯಿಂದ ಸ್ಟಾರ್ಟ್ ಮಾಡಿದ್ದು, ಫೈನಲಿ ರೆಡಿ ಆಯಿತು. ಈ ರೀತಿ ಕಾಣುತ್ತೆ ಅವಸ್ಥೆ. ನನ್ನ ಅವಸ್ಥೆ ಈ ರೀತಿಯಾಗಿದೆ. ಈಗ ಸ್ನಾನ ಮಾಡಿ ಪೂಜೆ ಮಾಡಿ ಸ್ವಲ್ಪ ನಾನು ಅಜ್ಜಿ ಅಜ್ಜಿ ಇದ್ದಾರೆ, ಅಜ್ಜಿ ಸುಮ್ಮನೆ ಕೂತಿದೆ ನೋಡೋಕ್ಕೆ ಅಂತ, ಹೇಗೆ ಮಾಡಿದ್ದೀನಿ ಅಂತ ಅಲ್ವಾ ಅಜ್ಜಿ?
ಹ್ಞೂ
ಹೆಂಗೆ ಮಾಡಿದ್ದೀನಿ?
ಚೆನ್ನಾಗಿದೆ. ಹ್ಞೂ, ನಾನು ಚೆನ್ನಾಗಿದ್ದೀನ?
ಹ್ಞೂ, ನೀನು ಚೆನ್ನಾಗಿದೆಯಲ್ಲ.
ಹ್ಞೂ,
ಈಗ ಅದೇ ಅಜ್ಜಿಗೆ ಒಂದು ಸ್ವಲ್ಪ ಕಾಫಿ ಮಾಡೋಣ. ಅಜ್ಜಿ ಟೀ ಬೇಕಾ ಕಾಫಿ ಬೇಕಾ?
ಕಾಫಿ ಹ್ಞೂ, ಟೀ ಕೊಡು.
ಟೀ ಹ್ಞೂ ಟೀ ಕೊಡೋಣ. ನಾನು ಸ್ವಲ್ಪ ಸ್ನಾನ ಮಾಡಿ ಟೀ ಕುಡಿಯೋಣ, ಓಕೆನಾ?
ಹ್ಞೂ, ಅಚ್ಚುಕಟ್ಟಾಗು.
ಅಚ್ಚುಕಟ್ಟು ಹಾಕ್ತೀನಿ, ಓಕೆನಾ?
ಹ್ಞೂ ಹ್ಞೂ, ಅಚ್ಚುಕಟ್ಟಾಗು.
ಹ್ಞೂ ಹ್ಞೂ ಸರಿ. ಓಕೆ. ಅಜ್ಜಿ ಹೇಳಿದರು ಕಾಫಿ ಮಾಡಲಿಕ್ಕೆ ಬಂದೆ. ಅಜ್ಜಿ ಅದು ಕುಡಿದು ನಾನು ಸ್ನಾನಕ್ಕೆ ಹೋಗ್ತೀನಿ. ಇವತ್ತು ನನಗೆ ಗೊತ್ತಾಯಿತು, ಆ ಎಕ್ಸ್ಪೀರಿಯೆನ್ಸ್ ಆದಾಗೇ ನಮ್ಮ ಗೊತ್ತಾಗುತ್ತಲ್ವ ಎಷ್ಟು ಅವರು ಎಫರ್ಟ್ ಹಾಕ್ತಾ ಇದ್ದಾರೆ ಒಂದು ವಿಡಿಯೋಗೋಸ್ಕರ ಅಂತ. ಯಾರ್ಯಾರು ಯೂಟ್ಯೂಬರ್ಸು ಇಷ್ಟು ಸಿಂಗಲ್ಲಾಗಿ ವಿತೌಟ್ ಎನಿ ಹೆಲ್ಪ್, ಯಾರೂ ಸಹಾಯ ಇಲ್ದಂಗೆ ವೀಡಿಯೋಸ್ ಮಾಡ್ತಿದ್ದೀರೋ ಅವರಿಗೆಲ್ಲರಿಗೂ ದೊಡ್ಡ ಸಲ್ಟ್ ಅಂತ ಹೇಳ್ತಾ ನೆಕ್ಸ್ಟ್. ಸೊ ಅಜ್ಜಿ ಕೊಡೋಣ ಬನ್ನಿ, ಏನನ್ನಂತ ಗೊತ್ತಿಲ್ಲ, ಕುಂತ್ಬಿಡುತ್ತೆ ಅಜ್ಜಿ. ಅಜ್ಜಿ ಬಾ, ಬಿಡು ಬಿಡು ಬಿಡು.
ಇದು ಮಾತಾಡ್ತಿದ್ದೆ. ಹ್ಞೂ, ಕೊಡು. ಕಾಫಿ ಕೂಡ ತೋರಿಸಿ.
ಅಜ್ಜಿ ನಗ್ತಾ ಇದೆ ನೋಡು, ಕಾಫಿ ಕುಡಿಯೋ ತೋರಿಸು ಅಂತ. ಅದು ತೋರಿಸ್ಲೇಬೇಕು ಅಜ್ಜಿ.
ಹೌದಾ?
ಹ್ಞೂ, ಹೇಗೆ ತಿನ್ಬೇಕು ಎಲ್ಲ ಹೇಳ್ಬೇಕಂತೆ. ಹ್ಞೂ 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 ನೋಡು ಕುಡು, ಚೆನ್ನಾಯ್ತಾ?
ಹೌದಾ ಅಜ್ಜಿ? ಬಿಸ್ಕೊತ್ ತಿಂತಾ ಇದ್ದೀನಿ. ಹ್ಞೂ, ಕಾಫಿ ಕುಡಿತಾ ಇದ್ದೀನಿ. ಹ್ಞೂ, ಆರಾಮಿದ್ಯಾ?
ಏನಿದ್ದೀನಿ ಬಿಸ್ಕತ್ ತಿಂದು ಚೆನ್ನಾಗಿ ಮಾಡಿದೆ ಅಂದ್ಬಿಟ್ಟೆ.
ಬಿಸ್ಕೊತ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಗಳು ಪಕ್ಕದ ಇದ್ವಿ. ನಮ್ಮ ಹೊಟ್ಟೆ ಹೊಟ್ಟೆ ಮಕ್ಕಳಲ್ಲ, ಬೇರೆ ಮಕ್ಕಳು ನಮ್ಮ ಮಗಳು.
ಸುಮ್ಮನೆ. ಮತ್ತೆ
ತಿಂಡಿ ಚೆನ್ನಾಗಿದೆ ಬಿಸ್ಕೊತ್.
ನೋಡಿ ಇವತ್ತು ತಿಂಡಿ ಇಲ್ಲ ಅಜ್ಜಿಗೆ, ಹಂಗಾಗಿ ನಾನು ಬಿಸ್ಕತ್ ಟೀ ಮಾಡಿಕೊಟ್ಟೆ. ಸ್ವಲ್ಪ ಉಪ್ಪಿಟ್ಟಿದೆ ತಿಂತೀಯಾ? ಸ್ವಲ್ಪ ಉಪ್ಪಿಟ್ಟು.
ತಿನ್ನಿ, ತಿನ್ಕೋ. ನಂಗೆ ಓಕೆ ಇರೋದಿಲ್ಲ, ಬೇಜಾರಾಗ್ತದಲ್ಲ ನನಗೆ.
ನಾನು ಹೋಗ್ತೀನಿ ಅಕ್ಕ ಮನೆಗೆ. ಹ್ಞೂ ಹ್ಞೂ ಯಾಕಿರ್ಬೇಕಾ? <laughs> ಯಾಕೆ? ಹೌದಾ?
ಹ್ಞೂ, ನೀನು ಬೇಜಾರು ಊಟ ಮನೆಯಲ್ಲ ಪಾಪ ಚಿಂತೆ ನಾನು ಎಲ್ಲಿ ಬರುತ್ತೆ.
ಅಲ್ಲಿ ಮಲ್ಕೊಂಬಿಡು.
So finally dusting ಮಾಡಿ ಮನೆ ಕ್ಲೀನ್ ಮಾಡಿದ್ದು ಆಯಿತು, ನಾನು ಫ್ರೆಶ್ ಆಗಿದ್ದು ಆಯಿತು. ಏನಾರ ಒಂದು ಸ್ವಲ್ಪ ಧೂಳು ಕಾಣ್ತು ಅಥವಾ ಕ್ಲಮ್ಸಿ ಆಗಿತ್ತು ಅಂದರೆ ಯಾವಾಗ ಕ್ಲೀನ್ ಮಾಡ್ತೀವಪ್ಪ ಅಂತ ಅನಿಸುತ್ತೆ ನನಗೆ. ಸೊ ಈಗ ನೋಡ್ತಾ ಇದ್ರೆ ಮನೆ ಫುಲ್ ನೀಟಾಗಿದೆ, ಅಚ್ಚುಕಟ್ಟಾಗಿದೆ ಅಂತ ಹೇಳ್ತಾ, ಈಗ ಟೈಮ್ ಬೇರೆ ಎರಡು ಗಂಟೆ ಆಗಿದೆ, ಮಕ್ಕಳು ಬೇರೆ ಕಾಯ್ತಾ ಇದ್ದಾರೆ, ಫೋನ್ ಕೂಡ ಬಂತು. ಸೊ ಈಗ ನಾನು ಅಲ್ಲಿಗೆ ಹೊರಡ್ತೀನಿ. ಇನ್ನೂ ನಾನು ಅಡುಗೆ ಮನೆ, ದೇವ್ರ ಮನೆ, ವಾಶ್ರೂಮು, then passage cleaning ಇದೆ. ಸೊ ಅದಕ್ಕಿನ್ನೂ ಟೈಮ್ ಇದೆ. ಇನ್ನು ಒಂದು ತಿಂಗಳಿರೋದ್ರಿಂದ ನಾನು ನನಗೆ ಯಾವಾಗ ಫ್ರೀ ಮತ್ತೆ ಯಾವಾಗ ಫ್ರೀ ಆಗುತ್ತೋ ನಾನು ಆವಾಗ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಮೇನ್ ಇದ್ದಿದ್ದು ಹಾಲು ಮತ್ತು ರೂಮ್ಸು, ಅದು ಕ್ಲೀನಾಗಿ ಆಗಿದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ. ಸೊ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಮನಸ್ಸು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. Thanks for watching.